Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ರೋಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪರ ಅವಿಶ್ವಾಸ ನಿರ್ಣಯ ಅರ್ಜಿಯನ್ನು ಸದಸ್ಯರು ಸಲ್ಲಿಸಿದ ಕಾರಣ ಚುನಾವಣೆ ನಿಗದಿತ ಸಮಯ ಈ ದಿನ ಹಮ್ಮಿಕೊಂಡಿದ್ದು, ಈ ದಿನ ಅವಿಶ್ವಾಸ ಸಭೆ ವಿಚಾರವಾಗಿ ಚುನಾವಣಾ ಅಧಿಕಾರಿಗಳು ಕೋಲಾರ ಎಸಿ ಮೇಡಂರವರು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರ ಸಭೆಯನ್ನು ಕರೆದು ಸಭೆಯಲ್ಲಿ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು ಎಸಿ ಮೇಡಂ ಅವರು ಮಾತನಾಡಿ, ಮೊದಲಿಗೆ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಈ ದಿನ ಅವಿಶ್ವಾಸ ನಿರ್ಣಯ ಪರ ಯೋಚನೆ ಮಾಡಿದ್ದು, ರೋಣೂರು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 18 ಸದಸ್ಯರಿದ್ದು, ಅದರಲ್ಲಿ 13 ಜನರು ಅಧ್ಯಕ್ಷರ ಮೇಲೆ ಅವಿಶ್ವಾಸ ನಿರ್ಣಯ ಅರ್ಜಿಯನ್ನ ನೀಡಿದ್ದು, ಈ ದಿನ ಚುನಾವಣೆ ಪ್ರಕ್ರಿಯೆದಂತೆ ಅಧ್ಯಕ್ಷರ ವಿರುದ್ಧ 12 ಜನ ಸದಸ್ಯರು ಅವಿಶ್ವಾಸ ನಿರ್ಣಯದ ಬಗ್ಗೆ ಮತ ಚಲಾಯಿಸಿದ ಆದ ಕಾರಣ ಈ ದಿನದಂದು ಅಧ್ಯಕ್ಷರ ಸ್ಥಾನ ತೆರವುಗೊಳಿಸಿದ್ದೇವೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಎಸಿ ಮೇಡಂ ಅವರು ಘೋಷಣೆ ಮಾಡಿದರು. ಹಾಗೂ ಸಭೆಯ ನಂತರ ಸದಸ್ಯರು ಮತ್ತು ಮುಖಂಡರು, ಜನಸಾಮಾನ್ಯರು ಭಾಗವಹಿಸಿದ್ರು. ಹಾಗೂ ಅವಿಶ್ವಾಸ ನಿರ್ಣಯ ಚುನಾವಣೆಗೆ ಪ್ರಯುಕ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ, ಸಬ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಗೊತ್ತುವಳಿಯನ್ನ ಪಾಸ್ ಮಾಡಿದ್ದಾರೆ. ಅಂದ್ರೆ ಅಧ್ಯಕ್ಷರ ವಿರುದ್ಧ ಮತ ಚಲಾಯಿಸಿದ್ದಾರೆ. ಹಾಗಾಗಿ ರೋಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ನಾನು ಘೋಷಣೆ ಮಾಡಿದ್ದೇನೆ.
ಮೇಡಮ್, ಈ ದಿನದಿಂದ ತಮ್ಮ ಒಂದು ಚುನಾವಣೆ ಒಂದು ಪ್ರಕ್ರಿಯೆದಂತೆ ಮುಂದಿನ ದಿನಗಳ ಎಷ್ಟು ದಿನಗಳಲ್ಲಿ ತಮ್ಮ ಒಂದು ಆದೇಶ, ನಿಮ್ಮ ಒಂದು ಜಿಲ್ಲಾಧಿಕಾರಿಗಳು ಮನವಿ ಸಲ್ಲಿಸಿ ಈ ಒಂದು ಪಂಚಾಯತಿ ಮತ್ತೆ ಅಧಿಕಾರ ಸ್ವೀಕಾರ ಯಾವ ರೀತಿ ಇದು ಮಾಡಿ?
ನೋಡಿ, ಇಮಿಡಿಯೇಟ್ ಆಗಿ ನಾವು ಏನು ಇವಾಗ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಜಿಲ್ಲೆಯ ಚುನಾವಣಾಧಿಕಾರಿಗಳಿರ್ತಾರೆ, ಅವರಿಗೆ ನಾವು ಪ್ರಪೋಸಲ್ನ ಕಳಿಸ್ತೀವಿ. ಆ ನಂತರದಲ್ಲಿ ಅವರು ಚುನಾವಣಾಧಿಕಾರಿಗಳನ್ನ ನೇಮಕ ಮಾಡಿ ಚುನಾವಣೆಯನ್ನ ನಡೆಸೋದಕ್ಕೆ ಅವರು ಕ್ರಮ ತಗೋತಾರೆ.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು. ಈ ದಿನ ಅಧ್ಯಕ್ಷರ ಚುನಾವಣೆ ಘೋಷಣೆ ಮಾಡಿದಾರಲ್ಲ ಮೇಡಮ್, ಈ ದಿನದಿಂದ ಅಧ್ಯಕ್ಷರ ಯಾವುದೇ ಒಂದು ವ್ಯವಹಾರ ಇರೋದಿಲ್ಲ?
ಇಲ್ಲ ಇಲ್ಲ, ಅಧ್ಯಕ್ಷರ ಸ್ಥಾನ ತೆರವಾಗಿದೆ.
Thank you madam.
ಉಪಾಧ್ಯಕ್ಷರದ್ದೇನು ಅವಿಶ್ವಾಸ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ಅವಿಶ್ವಾಸ ನಿರ್ಣಯದ ಪರ್ಯಾಲೋಚನೆ ಸಭೆ ನಡೆದಿತ್ತು.
ಒಟ್ಟಾಗಿ ರೋಣೂರು ಗ್ರಾಮ ಪಂಚಾಯತಿನಲ್ಲಿ 18 ಜನ ಸದಸ್ಯರು ಇದ್ದಾರೆ ಟೋಟಲ್ ಸ್ಟ್ರೆಂತ್. ಅದರಲ್ಲಿ 13 ಜನ ಸದಸ್ಯರು ನಮಗೆ 24ನೇ ತಾರೀಕು, ಜನವರಿ 24ನೇ ತಾರೀಕು ಬಂದು ಈಗ ಏನು ಹಾಲಿ ಅಧ್ಯಕ್ಷರಿದ್ದಾರೆ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮನವಿ ಮಾಡಿ ನಮ್ಮಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿ ಹೋಗಿದ್ರು. ಅದರಂತೆ ಇವತ್ತು ಪರ್ಯಾಲೋಚನೆ ನಡೆಸೋದಕ್ಕೋಸ್ಕರ ಸಭೆಯನ್ನ ಇಂದಿನ ದಿನ ಅಂದರೆ 7/2/2024-25 ಸಭೆಯನ್ನು ಆಯೋಜಿಸಿದ್ವಿ. ಟೋಟಲ್ 18 ಜನ ಸ್ಟ್ರೆಂತಲ್ಲಿ ಅವರೆಲ್ಲರೂ ಕೂಡ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಗೊತ್ತುವಳಿಯನ್ನ ಪಾಸ್ ಮಾಡಿದ್ದಾರೆ. ಅಂದ್ರೆ ಅಧ್ಯಕ್ಷರ ವಿರುದ್ಧ ಮತ ಚಲಾಯಿಸಿದ್ದಾರೆ. ಹಾಗಾಗಿ ರೋಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ನಾನು ಘೋಷಣೆ ಮಾಡಿದ್ದೀನಿ.
ಮೇಡಮ್, ಈ ದಿನದಿಂದ ತಮ್ಮ ಒಂದು ಚುನಾವಣೆಯ ಒಂದು ಪ್ರಕ್ರಿಯೆದಂತೆ ಮುಂದಿನ ದಿನಗಳ ಎಷ್ಟು ದಿನಗಳಲ್ಲಿ ತಮ್ಮ ಒಂದು ಆದೇಶ, ನಿಮ್ಮ ಒಂದು ಜಿಲ್ಲಾಧಿಕಾರಿಗಳು ಮನವಿ ಸಲ್ಲಿಸಿ ಈ ಒಂದು ಪಂಚಾಯತಿ ಮತ್ತೆ ಅಧಿಕಾರ ಸ್ವೀಕಾರ ಯಾವ ರೀತಿ ಇದು ಮಾಡಿ?
ನೋಡಿ, ಇಮಿಡಿಯೇಟ್ ಆಗಿ ನಾವು ಏನು ಇವಾಗ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಜಿಲ್ಲೆಯ ಚುನಾವಣಾ ಅಧಿಕಾರಿಗಳಿರ್ತಾರೆ, ಅವರಿಗೆ ನಾವು ಪ್ರಪೋಸಲ್ನ ಕಳಿಸ್ತೀವಿ. ಆ ನಂತರದಲ್ಲಿ ಅವರು ಚುನಾವಣಾ ಅಧಿಕಾರಿಗಳನ್ನ ನೇಮಕ ಮಾಡಿ ಚುನಾವಣೆಯನ್ನ ನಡೆಸೋದಕ್ಕೆ ಅವರು ಕ್ರಮ ತಗೋತಾರೆ.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು. ಈ ದಿನ ಅಧ್ಯಕ್ಷರ ಚುನಾವಣೆ ಘೋಷಣೆ ಮಾಡಿದಾರಲ್ಲ ಮೇಡಮ್, ಈ ದಿನದಿಂದ ಅಧ್ಯಕ್ಷರ ಯಾವುದೇ ಒಂದು ವ್ಯವಹಾರ ಇರೋದಿಲ್ಲ?
ಇಲ್ಲ ಇಲ್ಲ, ಅಧ್ಯಕ್ಷರ ಸ್ಥಾನ ತೆರವಾಗಿದೆ.
Thank you madam.
ಉಪಾಧ್ಯಕ್ಷರದೇನು ಅವಿಶ್ವಾಸ.